ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ. ಯಾರಾದರೂ vismaya ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸಿಗೆಲ್ಲ ಶೇರ್ ಮಾಡಿ. ನೋಡಿ, ನಾವು ಇವತ್ತೇನೆಲ್ಲ ಮಾಡ್ತಾ ಇದ್ದೀವಿ ಅಂತ ತೋರಿಸ್ತೇನೆ.
ನಾನು ನೋಡಿ ಇವತ್ತು ಬೆಳಿಗ್ಗೆ ತಿಂಡಿಗೆ ರಾಗಿ ಮತ್ತು ಹೆಸರು ಕಾಳು ಹಾಕಿ ನಾನು ದೋಸೆ ಮಾಡ್ತಾಯಿದ್ದೀನಿ. ಇವಾಗ ನಾನು ಸ್ವಲ್ಪ ತೆಂಗಿನ ತುರಿ, ಶುಂಠಿ ಮತ್ತು ಒಂದು 4 ಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟು ಹಾಕಿ ನೋಡಿ. ಈಗ ನಾನು ಒಂದು ದಿವಸ ನೆನೆಸಿಟ್ಕೊಂಡಿದ್ದೆ ಹೆಸರುಬೇಳೆ ಮತ್ತು ರಾಗಿನ, ಅದನ್ನು ಈಗ ಹಾಕಿ ಕರೆಂಟ್ ಇರಲಿಲ್ಲ, ಹಾಗೆ ಅಮ್ಮ ಕಲ್ಲಲ್ಲೇ ರುಬ್ಬುತ್ತಾ ಇದ್ದಾರೆ ನೋಡಿ.
ಇಲ್ಲಿ
ನೋಡಿ, ಇಷ್ಟು ನೈಸ್ ಆದರೆ ಸಾಕು, ತುಂಬ ಗಟ್ಟಿ ಗಟ್ಟಿ ಏನಿಲ್ಲ, ಅದರ ಸಿಪ್ಪೆ ಮಾತ್ರ ಕಾಣ್ತಾ ಇದೆ ಅಷ್ಟೇ. ಮತ್ತು ಈಗ ಇದು ರುಬ್ಬಿ ಆಗಿದೆ. ಈಗ ನಾವು ಇದನ್ನು ತೆಗೆದು ಪಾತ್ರೆಗೆ ಹಾಕ್ತಾ ಇದ್ದೀವಿ. ನಾವು ಇಲ್ಲಿ ಆ ಹಿಟ್ಟನ್ನು ತೆಗೆದು ಹಾಕಲಿಕ್ಕೆ ಸ್ಪೂನ್ ಬಳಸ್ತಾ ಇಲ್ಲ, ನಾವು ಬಳಸ್ತಾ ಇರೋದು ತೆಂಗಿನಕಾಯ್ದು ಚಿರಟೆ. ತೋರಿಸ್ತೇನೆ ಇಲ್ಲಿ ನೋಡಿ. ಈಗ ನೋಡಿ, ತೆಂಗಿನಕಾಯಿ ಚಿರಟೆಯಲ್ಲಿ ನಾವು ಆ ಹಿಟ್ಟನ್ನ ತೆಗಿತಾ ಇದ್ದೀವಿ. ಮತ್ತು ನಾವು ರುಬ್ಬೋ ಕಲ್ಲಲ್ಲಿ ಏನು ಅಡಿಗೆ ಮಾಡಿದರೂ ಅದು ರುಚಿ ಜಾಸ್ತಿ. ನಾವೀಗ ಸಾಂಬಾರಿಗೆಲ್ಲ ರುಬ್ಬಿ ಹಾಕಿದರೆ ರುಚಿ ಜಾಸ್ತಿ, ನಮ್ಮ ಮಿಕ್ಸಿಲಿ ಆ ಟೇಸ್ಟ್ ಯಾವತ್ತೂ ಬರಲ್ಲ. ನೋಡಿ, ಇಲ್ಲಿ ನನ್ನ ತವದಲ್ಲಿ ಒಂದು ದೋಸೆ ಆಯಿತು. ನೆಕ್ಸ್ಟ್ ಇನ್ನೊಂದು ದೋಸೆ ಮಾಡ್ತೀನಿ. ಚೆನ್ನಾಗಿ ಏಳುತ್ತೆ. ತುಂಬ ಜನ ಹೇಳ್ತಾರಲ್ಲ, ದೋಸೆ ಮಾಡುವಾಗ ಅದು ಕಾವಲಿ ಬಿಟ್ಟು ಏಳೋದಿಲ್ಲ ಹಾಗೆಲ್ಲ, ಇದೆಲ್ಲ ಚೆನ್ನಾಗಿ ಏಳ್ತದೆ. ಮತ್ತು ನಾವು ತವಕ್ಕೆ ಎಣ್ಣೆ ಏನು ಹಾಕಲಿಕ್ಕಿಲ್ಲಲ್ಲ, ಬೇಕಾದರೆ ದೋಸೆ ಮೇಲೆ ಬೇಕಾದರೆ ತುಪ್ಪ ಹಾಕ್ಕೊಳ್ಬೋದು, ಟೇಸ್ಟ್ ಚೆನ್ನಾಗಿರ್ತದೆ.
ಇವಳು ರಾಗಿ ದೋಸೆ ಮಾಡೋವಳು, ಏನು ಇವತ್ತು ಈಗ ಉದ್ದಿನ ದೋಸೆ ಮಾಡ್ತಾ ಇದ್ದಾಳೆ ಅಂದ್ಕೊಳ್ತಾ ಇದ್ದೀರಾ? ನಮ್ಮಲ್ಲಿ ಇವತ್ತು ವೆರೈಟಿ ಆಫ್ ತಿಂಡೀಸ್ ಮಾಡ್ತಾ ಇದ್ದೀವಿ. ರಾಗಿ ತಂದೆ ಹೇಳಿದರು, ಮೊಬೈಲಲ್ಲಿ ನೋಡಿ ಒಂದ್ಸಲ ಮಾಡು, ಟ್ರೈ ಮಾಡು, ಹೇಗೆ ಆಗ್ತದೆ ನೋಡುವ ಅಂತ. ಚೆನ್ನಾಗಾಯಿತು. ಆಗ ಅಮ್ಮ ನನಗೆ ಉದ್ದಿನ ದೋಸೆ ಬೇಕು ಅಂತ, ಇದು ಉದ್ದಿನ ದೋಸೆ. ನೆಕ್ಸ್ಟ್ ನಾವು ಮೆಂತೆ ಗಂಜಿ ಸಹ ಮಾಡಿದ್ದೀವಿ ಇವತ್ತು. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮೂರು ಮೂರು ಐಟಮ್. ಮಿನಿ ಹೋಟೆಲ್ ಅಂತ ಹೇಳ್ಬೋದು ನಮ್ಮ ಮನೇಲಿ. ಡ್ರಮ್ಮ ಚೊರ್ಬೇಕು. ಇಲ್ಲಿ ನೋಡಿ, ರಾಗಿ ದೋಸೆ, ಉದ್ದಿನ ದೋಸೆ, ಮೆಂತೆ ಗಂಜಿ, ಸೌತೆಕಾಯಿ ಪಲ್ಯ ಮತ್ತು ಆಂಕ್ರೋ ಚಟ್ನಿ. ಇಷ್ಟು ಇವತ್ತು ನಮ್ಮ ಬೆಳಗಿನ ತಿಂಡಿ. ನೆಕ್ಸ್ಟ್ ತಿಂಡಿ ಆದಮೇಲೆ ನಾವು ಸ್ವಲ್ಪ ಮಳೆ ನಿಂತಿತ್ತು, ಹಾಗೆ ಸ್ವಲ್ಪ ಬೆಂಡೆ ಗಿಡ ಇತ್ತು, ಮರ ಬೆಂಡೆ ಇದು, ಹಾಗೆ ಸ್ವಲ್ಪ ನಡುವ ಅಂತ ಹೇಳಿ ನಾವು ಹೊರಟು. ಮೊನ್ನೆ ನೆನ್ನೆ ಬ್ಲಾಗಲ್ಲಿ ನೋಡಿದರೆ ನೀವು, ಗದ್ದೆಗೆ ಮಣ್ಣು ಹಾಕಿದ್ದು ಅಲ್ವಾ, ಆ ಪ್ಲೇಸ್ ಸ್ವಲ್ಪ ಖಾಲಿಯಾಗಿತ್ತು. ಅಲ್ಲಿ ಮರ ಬೆಂಡೆನ ನಡುವ ಅಂತೇಳಿ ಇದು ಹಾಕಿದರೆ ಒಂದು 2-3 ವರ್ಷ ತನಕ ಇದರಲ್ಲಿ ಬೆಂಡೆ ಬರ್ತಾನೆ ಇರ್ತದೆ. ಆದರೆ ನನ್ನ ದೊಡ್ಡಕ್ಕನ ಮನೆಯಿಂದ ನೋಡಿ ಕಹಿ ಬೇವಿನ ಗಿಡ ಬಂದಿದೆ, ತಂದಿದ್ದು.
ತುಂಬ ತಿನ್ಲಿಕ್ಕಾಗಲ್ಲ ಅಂತ ಅಷ್ಟೇ.
ಇದರಲ್ಲಿ 3 ಗಿಡ ಇದೆ, ಆದರೆ ನಾವೀಗ ಒಂದರಲ್ಲೇ ಒಂದೇ ಇದರಲ್ಲಿ ನಡ್ತಾ ಇದ್ದೀವಿ ನೋಡಿ. ತಂದೆ ನಡ್ತಾ ಇದ್ದಾರೆ. ನಾನು ವೀಡಿಯೋ ಮಾಡಲಿಕ್ಕೆ, ತಂದೆ ಅಲ್ಲಿರುವ ಕೆಲಸವನ್ನು ಮಾಡಲಿಕ್ಕೆ. ನಾನು ಅಲ್ಲಿ ಗಿಡ ಇಟ್ಟು ಎಲ್ಲ ಗೊಬ್ಬರ ಹಾಕಿ ಇಟ್ಟಿದ್ದೇನೆ ಆಯಿತಾ. ಮತ್ತು ತಂದೆ ನಡ್ತಾ ಬರ್ತಾ ಇದ್ದಾರೆ.
ದೊಡ್ಡದು ಎಲ್ಲಿದೆ
ನೋಡಿ, ಒಂದು ಲೈನ್ ಫುಲ್ ಬೆಂಡೆ ಗಿಡ, ಮರ ಬೆಂಡೆ. ಅದು ಬೆಂಡೆ ಆದಮೇಲೆ ತೋರಿಸ್ತೇನೆ ನಾನು ಹೇಗಿರ್ತದೆ ಅಂತ. ಈ ಊರ ಕಡೆ ಸ್ವಲ್ಪ ಜಾಸ್ತಿ ಅನಿಸುತ್ತೆ ಅದು. ನಮ್ಮ ಬಿಳಿ ಬೆಂಡೆ ಇದೆಲ್ಲ ಉದ್ದ ಅದಲ್ಲ, ಇದು ಸ್ವಲ್ಪ ಚಿಕ್ಕದು, ಮತ್ತು ಇದು ಒಂಥರ ಗ್ರೀನಿಶ್, ಗ್ರೀನ್ ಕಲರ್.
ते आधीची तेवळा ते तेजेवर माती घातला नाही गोबर घातला.
ನಿಮಗೆ ಡೈಲಿ ಸಾರಿಗೆ ಸಿಗ್ತಾ ಇರ್ತದೆ, ಒಂದು ಗಿಡ ಇದ್ದರೆ ಸಾಕು.
ಇದು ನೋಡಿ ಬಿಳಿ ಬೆಂಡೆ. ಇದು ಆಚೆ ಸುಳ್ಯ, ಪುತ್ತೂರು ಆ ಸೈಡ್ ಸ್ವಲ್ಪ ಜಾಸ್ತಿ ಬೆಳೀತಾರೆ. ಇದು ನನಗೆ ಎರಡನೇ ಅಕ್ಕ ಬೀಜ ತಂದು ಕೊಟ್ಟಿದ್ಲು ನೋಡಿ. ಹಾಕಿದ್ದು ಈಗ ಬೆಂಡೆ ಆಗ್ತಾ ಇದೆ. ಒಂದು 7 ಬೆಂಡೆ ಸಿಕ್ತು ನನಗೆ. ಇದು ಯಾವ ಗಿಡ ಅಂತ ನಿಮಗೆ ಗೊತ್ತಾಗ್ಬೋದು ನೋಡಿ, ಪೈನಾಪಲ್. ನೋಡಿ, ಪೈನಾಪಲ್ದು ತುಂಬ ಗಿಡ ಇದೆ. ಈ ರೋಡ್ ಸೈಡಿಗಾಗಿ ಹಾಕಿದ್ದು ನಾವು. ನೋಡಿ, ಈಗ ಆಯಿತು ಒಂದು 20, ಕಮ್ಮಿಯಲ್ಲಿ ಒಂದು 20 ಏನೋ ಸಿಕ್ಕಿತ್ತು ನಮಗೆ. ಇದೆಲ್ಲ ನೆನ್ನೆ ತೆಗ್ದಿದ್ದು ನೋಡಿ. ಇದು ಸೈಜ್ ಸ್ವಲ್ಪ ಚೆನ್ನಾಗಿದೆ, ದೊಡ್ಡದಿದೆ ಉಂಟು ಇಲ್ಲಿ ನೋಡಿ. ನನಗೆ ಇವತ್ತು ಇದರ ಜಾಮ್ ಮಾಡಬೇಕು. ಅಕ್ಕನವರು ಮೊನ್ನೆಯಿಂದ ಕೇಳ್ತಾ ಇದ್ದರು, ಜಾಮ್ ಮಾಡು ಜಾಮ್ ಮಾಡು ಅಂತ. ನೋಡಿ, ಅಲ್ಲೊಂದು ಅದೊಂದು ತಿಂದಿದೆ, ಏನೋ ಒಂದು ಕಚ್ಚಿ ಹೋಗಿದೆ ಅದು. ಇಲ್ಲೊಂದಿದೆ. ನೋಡಿ, ಹೀಗೆ ನಮ್ಮ ರೋಡ್ ಸೈಡ್ ಅಥವಾ ತೋಟದ ಸೈಡೆಲ್ಲ ನಾವು ಹಾಕಿದರೆ, ಗಿಡ ಹಾಕಿದರೆ ಸ್ವಲ್ಪ ಮುಳ್ಳು ಸಹ ಇದೆ ಇದು ನೋಡಿ. ಇದು ಮುಳ್ಳುದು, ಮುಳ್ಳಿಲ್ಲದ್ದು ಸಹ ಇದೆ ನಮ್ಮ ತೋಟದಲ್ಲಿ, ತೋರಿಸ್ತೀನಿ ನೋಡಿ. ಇದು ಹಣ್ಣಾಗಿದೆ, ತೆಗಿಬೇಕಿನ್ನು. ಈಗ ಮನೇಲಿರೋದು ಖಾಲಿ ಆಗಲಿ ಮೊದಲು. ಇದು ನೋಡಿ, ಇದು ಸೈಡೆಲ್ಲ ಮುಳ್ಳು ಕಾಣಿಸ್ತಾ ಇದೆಯಾ ಮುಳ್ಳು? ಇನ್ನೊಂದು ನಮ್ಮ ತೋಟದ ಇನ್ನೊಂದು ತೋಟದಲ್ಲಿ ಇದೆ, ಅದಕ್ಕೆ ಮುಳ್ಳಿಲ್ಲ. ಹೀಗೆ ಈ ರೀತಿ ಮುಳ್ಳಿಲ್ಲ ಅದು, ತೋರಿಸ್ತೇನೆ ನಾನು ನೋಡಿ. ನನ್ನ ಐರಾವತ ಆನಲ್ಲೇ ಇದೆ. ಹಾಗೆ ನಾನು ಟಾರ್ಪಲ್ ತರಿಸಿದ್ನ ಫ್ಲಿಪ್ಕಾರ್ಟಿಂದ, ನೋಡುವ ಅದು ಹೇಗಿದೆ ಅಂತ ಓಪನ್ ಮಾಡಿ ನೋಡಿದೆ. ಅದು ಸೈಜ್ ನೋಡಿದ್ರೆ ತುಂಬ ಚಿಕ್ಕದಿತ್ತಲ್ಲ, ಇದು ಟಾರ್ಪಲೇನಾ ಅಲ್ಲ ಏನಾದರೂ ಬಟ್ಟೆ ಗಿಟ್ಟೆ ಸುತ್ತಿ ಕೊಟ್ರಾ ಅಂತ ಅಂದ್ಕೊಂಡು ನೋಡಿದ್ದು. ನೋಡುವಾಗ ಇದು ಟಾರ್ಪಲ್ಲೇ ನೋಡಿ, ಬ್ಲ್ಯಾಕ್ ಕಲರ್. ಇನ್ನು ಮನೆಗೆ ಹೋಗಿ ನೋಡ್ತೇನೆ ಅದು ಹೇಗಿದೆ, ನಾನು ಕೊಟ್ಟ ದುಡ್ಡಿಗೆ ಅದು ವರ್ತಾ, ಚೆನ್ನಾಗಿದೆಯಾ ಏನು ಅಂತ ಮತ್ತೆ ತೋರಿಸ್ತೇನೆ. ಈಗ ನಾನೀಗ ಮನೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ಏಲಕ್ಕಿ, ಇದು ಹೂವು ನೋಡಿ ಏಲಕ್ಕಿದು. ಇದಾಗಲಿಲ್ಲ ಈಗ, ಚಿಕ್ಕದಿದು, ಇನ್ನಾಗಬೇಕಷ್ಟೇ ಇದು. ನೋಡಿ, ಜಾಸ್ತಿ ಏನು ಏಲಕ್ಕಿ ಆಗಲ್ಲ ನೋಡಿ.
ಮಳೆ ಬಂತಲ್ವ, ಹಾಗೆ ಒಂದ್ಸಲ ಹೋಗಿ ತೋಟ ಎಲ್ಲ ನೋಡಿ ಬರುವ ಅಂತ ಹೇಳಿ ಹಾಗೇ ಬಂದೆ. ನೋಡಿ ಹೇಗಿದೆ ಅಂತ ಗ್ರೀನರಿ. ಇವಾಗ ಇದು ಹೂ ನಾವು ನೀರು ಹಾಕಿದ್ದು, ಆದರೂ ಅರಳಿಲ್ಲ, ಇವತ್ತು ಅರಳಿದೆ ನೋಡಿ. ಮೊಗ್ಗು ಮೊಗ್ಗು ಒಂದೊಂದಲ್ಲಿ ಆಗಾಗ ಅರಳುತ್ತಾ ಇರ್ತದೆ. ಕೆಲವೊಮ್ಮೆ ಕಾಫಿ ಆದಮೇಲೆ ಸಹ, ಕಾಫಿ ಇರುವಾಗನೇ ಅರಳಿದ್ದು ಸಹ ಇಲ್ಲ. ಇಲ್ಲಿ ಎಲ್ಲ ಜಾಸ್ತಿ ಅಣಬೆ ಆಗ್ತದೆ ನೋಡಿ. ಹುಲ್ಲು ಹೇಗೆ ಬಂದಿದೆ ಅಂತ. ಮೂರು ಬಂದಿದ್ದು 3 ದಿವಸ ಮಳೆ ಫುಲ್ ನೋಡಿ. ಫುಲ್ಲು ನೋಡಿ ಕಾಫಿ ಫಸಲು ಚಿಕ್ಕ ಚಿಕ್ಕದು. ಇದೀಗ ಕಾಫಿ ಇದೆಲ್ಲ ಕಾಣಿಸ್ತಿದೆಯಲ್ಲ, ಇದೇ ಕಾಫಿ. ಇದಿನ್ನೂ ದೊಡ್ಡದಾಗಬೇಕಷ್ಟೆ. ನೋಡಿ, ನಾನು ಇದೇ ಹೇಳಿದ್ದು, ಈ ಪೈನಾಪಲ್ ಗಿಡಕ್ಕೆ ಮುಳ್ಳಿಲ್ಲ ನೋಡಿ. ಯಾವುದಕ್ಕಿಲ್ಲ, ನಾವು ಆರಾಮಾಗಿ ಗಿಡ್ಕೊಳ್ಬೋದು ನೋಡಿ. ಸೈಡೆಲ್ಲೂ ಮುಳ್ಳಿಲ್ಲ. ಇದೊಂದು ನೋಡಿ, ಅರ್ಧ ತಿಂದಾಕಿದೆ ಅದು. ನೋಡಿ, ಮುಳ್ಳಿಲ್ಲದ ಪೈನಾಪಲ್. ಇಲ್ಲಿ ಸಹ ದೊಡ್ಡ ದೊಡ್ಡ ಸೈಜ್ ಬರ್ತದೆ ಆಯಿತಾ. ಆದರೆ ಇದು ತೋಟದಲ್ಲಿ ಅಲ್ಲ, ತೋಟದಲ್ಲಿ ಅಂತ ಹೇಳುವಾಗ ಇದೇನಾದರೂ ಪ್ರಾಣಿಗಳು ಬಂದು ಎಂತ ತಿಂತದೆ, ಏನು ಬಂದು ತಿಂತದೆ ಅಂತ ನಂಗೆ ಗೊತ್ತಿಲ್ಲ. ನೋಡಿ, ಈ ಥರ ತಿಂದಾಕೋದು. ಇದೆಲ್ಲ ತೆಗಿವ ಅನ್ಸ್ತದೆ, ಆದರೆ ಅದು ಚೆನ್ನಾಗಿ ಬೆಳ್ತಿಲ್ಲ ನೋಡಿ. ಚೆನ್ನಾಗಿದೆ ಅದು. ಇನ್ನೊಂದು 2 ದಿವಸ ಬಿಟ್ಟು ಬರುವ ಅಂದರೆ ಯಾವುದೂ ಇರಲ್ಲ ಅಲ್ಲಿ. ನೋಡಿ, ಇದು ಮುಳ್ಳಿಲ್ಲ. ಯಾರಿಗಾದ್ರೂ ಗಿಡ ಬೇಕಾ? ಬೇಕಾದರೆ ಬಂದು ತಗೊಂಡೋಗಿ. ನೋಡಿ, ಎಲ್ಲೂ ಮುಳ್ಳಿಲ್ಲ. ಮುಳ್ಳಿಲ್ಲದ ಪೈನಾಪಲ್ ಗಿಡ.
ಹಾಗೆ ಈ ಸಲ ಮಾವಿನಕಾಯಿ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ದೆ. ನೋಡುವಾಗ ಒಂದು ಮರದಲ್ಲಿ ಒಂದು ಎರಡು ಅಂತ ಹಾಗೆ ಕಾಣ್ತಾ ಇತ್ತು. ಇವಾಗ ಬೆಳಿಗ್ಗೆ ತಂದೆ ಬಂದು ನೋಡಿದ್ರಂತೆ, ನೋಡಿ ಮಾವಿನಕಾಯಿ ಬಿದ್ದಿದೆ, ಗಟ್ಟಿ ಇದು ನೋಡಿ, ಗಟ್ಟಿ ಇದೆ. ನೋಡುವ ಸಿಗ್ತದ ಅಂತ ತಂದೆ ಹೇಳಿದರು, ತುಂಬ ಬಿದ್ದಿದೆ, ಬೇಕಾದರೆ ಮಾಂಬಳ ಮಾಡ್ಬೋದು ಅಂತ. ಹಾಗೆ ಮಾಡುವಂತ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಒಂದು ಎರಡು ಇದೆ. ಓ ಇಲ್ಲಿ ನೋಡಿ, ಇಲ್ಲಿ ತುಂಬ ಬಿದ್ದಿದೆ. ನಾನು ಆಚೆ ಮರದ ಪಕ್ಕದ ಮರದಲ್ಲಿ ಹೋಗಿ ನೋಡ್ತಾ ಇದ್ದೀನಿ ನೋಡಿ, ದೂರ ದೂರ ಬಿದ್ದಿದೆ. ಇದು ಇವತ್ತು ನಿನ್ನೆ ಬಿದ್ದಿದ್ದ ನೋಡಬೇಕಷ್ಟೆ. ಹಾಂ, ಇದು ಚೆನ್ನಾಗಿದೆ ನೋಡಿ. ಇದರ ಅಂಟು ಬರ್ತಾ ಇದೆ ಅಂದರೆ ಇದು ಇವತ್ತು ಬಿದ್ದಿದ್ದು. ಎಲ್ಲ ಗಟ್ಟಿ ಆಯಿತಾ. ನಿಮಗೆ ಇದು ಸಾಂಬಾರು ಮಾಡಲಿಕ್ಕೆಲ್ಲ ಆಗಲಿಕ್ಕಿಲ್ಲ, ನನಗೆ ಈಗ ಮಾಂಬಳ ಮಾಡಲಿಕ್ಕೆ ಆಗ್ತದೋ ಇಲ್ವೋ. ಇದರಲ್ಲಿ ತುಂಬ ಗಟ್ಟಿ ಇದೆ ಇದು. 2 ದಿವಸ ಇಟ್ಟರೆ ಸಹ ಬೇಗ ಹಾಳಾಗ್ತದ ಅಂತ. ಇದು ಹೋಗಿದೆ, ಹಾಳಾಗಿದೆ, ಗಟ್ಟಿ ಇದೆ ಆದರೆ ಹಾಳಾಗಿದೆ. ಎಂತ ಇದು ಮಳೆಗೆಲ್ಲ ಗಟ್ಟಿ ಗಟ್ಟಿ ಇದೆ, ಬಿದ್ದೋಗಿದೆ ಅಲ್ಲ. ಇಷ್ಟು ದಿವಸ ದನನ ಹೊರ ಕಟ್ಟುತ್ತಾ ಇದ್ದೋ, ಹಾಗೆ ನಮಗೆ ಹುಲ್ಲು ಮಾಡಬೇಕು ಅಂತ ಏನಿರಲಿಲ್ಲ. ಇವಾಗ ಜೋರು ಮಳೆ ಅಲ್ವಾ, ಸುಮ್ಮನೆ ಯಾಕೆ ಸುಮ್ಮನೆ ದನಗೂ ಜ್ವರ ಏನಾದರೂ ಬರ್ಬೋದು, ಸುಮ್ಮನೆ ಬೇಡ ಅಂತ ಹೇಳಿ. ಅದೆರಡು ಚಿಕ್ಕ ಚಿಕ್ಕದಲ್ಲ, ಒಂದು 1 ವರ್ಷದ್ದು, ಒಂದು 2 2.5 ವರ್ಷದ್ದು. ಅದಕ್ಕೆ ಹುಲ್ಲು ಮಾಡುವ ಅಂತ ಬಂದೆ. ನಾವಿಲ್ಲಿ ಹೇಗೂ ಹುಲ್ಲು ನೆಟ್ಟಿದ್ದು ನೋಡಿ, ಚೆನ್ನಾಗಿ ಬಂದಿದೆ. ಇನ್ನು ಇದನ್ನೇ ಕಟ್ ಮಾಡಿ ಹಾಕಬೇಕು. ಇದು ತುಂಬ ಚೆನ್ನಾಗಿ ಖುಷಿಯಿಂದ ತಿಂತವೆ ನೋಡಿ. ಫೈನಲಿ ಒಂದು ಕಟ್ಟು ಹುಲ್ಲು ರೆಡಿ ಆಯಿತು. ಜೊತೆಗೆ ತಾಗಿಸ್ಕೊಂಡೆ, ಕಾಣ್ತಾ ಇಲ್ಲ, ಇಲ್ಲಿ ಎಳ್ದೋಗಿದೆ, ಉರಿ ಜಾಸ್ತಿ.